ಸರ್, ಈ ಅವತಾರಗಳೆಲ್ಲ ಗೊತ್ತಾಯಿತು ನನಗೆ, ಯಾರು ಯಾವುದು ಯಾವುದು ಅವತಾರ, ಈ ಅವತಾರ ಯಾವುದು ಅಂತ ಗೊತ್ತಾಗಲಿಲ್ಲ. ಸೊ ಅದು ನಿಮ್ಮದೇ, ನೀವೇನಾದರೂ ಇದಾಗ್ತೀರಾ ಅಂತ?
ನೀವು ಮೊದಲನೇ ಪಾರ್ಟಲ್ಲಿ ಇದ್ದಾರೆ ಅಲ್ಲ? ಇಲ್ಲ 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 ಇಲ್ಲ, ಅವ್ರು ಯಾರು ಗೊತ್ತಾ?
ಹಾಂ,
ಸಾಯಿ ಸರ್ ಅವರ ತಮ್ಮ ಅಯ್ಯಪ್ಪ ಅವರವರು.
ಓ ಓಕೆ, ಅಯ್ಯಪ್ಪ ಸರ್. ಆ ಥರ ಕಾಣಿಸ್ತಾ ಇಲ್ಲ, ನಿಮ್ಮ ಥರ ಸ್ವಲ್ಪ ಕಾಣುತ್ತೆ, ನಿಮ್ಮ ಥರ ಕಾಣೋದು ಸ್ವಲ್ಪ ಪುರುಷ.
ನೋಡಿ, ಪಿಕ್ಚರ್ ಹೆಸರು ಬೇರೆ ಅವತಾರ ಪುರುಷ ಅಂತಿದೆ, ನಾನೇ ಗೆಟಪ್ ಹಾಕೊಂಡು ಅವತಾರ.
ನೀವು ಜಾಸ್ತಿ ಅವತಾರ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನಾದರೂ ಬಂದ್ಬಿಡ್ತೀರೇನೋ ನೆಕ್ಸ್ಟ್ ಇನ್ನೊಂದು ಅವತಾರ.
ಆಮೇಲೆ ನೀವು ಇನ್ನೊಂದು ಗಮನಿಸಿರ್ತೀರಾ, ನನ್ನ ಮೊದಲನೇ ಸಿನಿಮಾದಿಂದನೂ ಕೂಡ ನನ್ನ ರ್ಯಾಂಬೋ ನೀವು ನೋಡಿರ್ತೀರಾ, ನಾನು ಒಂದೇ ಅವತಾರದಲ್ಲಿಲ್ಲ.
ಹಾಂ, ಹ್ಞೂ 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 ಇಲ್ಲ, ಹೌದು.
ನೀವು ನೋಡಿ ಬೇಕಾದ್ರೆ ನನ್ನ ಫಸ್ಟ್ ರ್ಯಾಂಬೋ ಎಲ್ಲೋ ಪೊಲೀಸ್ ಆಗ್ಬಿಟ್ಟು ಬರ್ತೀನಿ.
ಹ್ಞೂ
ಆಮೇಲೆ ಇದು ವಿಷ್ಣು ಸರ್ ಅವರು ಮತ್ತು ಅಂಬರೀಷ್ ಸರ್ ಅವ್ರ ಥರ ನಾವಿಬ್ಬರು ಈ ಒಡ ಹುಟ್ಟಿದವರು, ಒಡ ಹುಟ್ಟಿದ್ದು ವಿಷ್ಣು ಸರ್, ನಾನು ಮತ್ತು ನಾಣಿಯವರು ಒಂದು ಗೆಟಪ್ಪಲ್ಲಿ ಬರ್ತೀವಿ, ನಾನು ಇನ್ಸ್ಪೆಕ್ಟ್ರಲ್ಲಿ ಬರ್ತೀನಿ, ಇನ್ನೊಂದು ಯಾವುದೋ ಈ ಥರದ್ದೊಂದು.
ಹ್ಞೂ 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 ಹ್ಞೂ
ವಿಕ್ಟ್ರಿಯಲ್ಲಿ ನೋಡಿರ್ತೀರ, ಅಲ್ಲೂ ಒಂದಿಷ್ಟು ಗೆಟಪ್ಗಳು ಬರುವಂಥದ್ದು.
ಹ್ಞೂ
ಏನೋ ಗೊತ್ತಿಲ್ಲ ರೀ, ಬೈ ಗಾಡ್ಸ್ ಗ್ರೇಸ್, ದೇವರ ಆಶೀರ್ವಾದ, ಒಂದಿಷ್ಟು ಅವತಾರಗಳನ್ನು ಎತ್ತುವಂಥದ್ದು ಈ ಸಿನಿಮಾ ಅಂತ ಮಾತ್ರ ಅಲ್ಲ, ನನ್ನ ಎಲ್ಲ ಇದರಲ್ಲೂ ಕೂಡ ಒಂದಿಷ್ಟು ಅವತಾರಗಳನ್ನು ಎತ್ತುವಂಥ ಒಂದು ಅವಕಾಶ, ಪಾತ್ರಗಳು ನನಗೆ ಸಿಕ್ಕಿದ್ದು.
ಹ್ಞೂ ಹ್ಞೂ
ಬೇಸಿಕಲಿ ಒಬ್ಬ ಆ್ಯಕ್ಟ್ರಾಗಿಯೇ ನನಗೇ ಒಂದಿಷ್ಟು ಥರದ ವೆರೈಟೀಸ್ ಆಫ್ ಕ್ಯಾರೆಕ್ಟರ್ಸ್ನ ಮಾಡಬೇಕು ಅಂತ ಆಸೆ ಇರೋವಂಥ.
ಹ್ಞೂ
ನಾಳೆನೂ ಕೂಡ ಈ ಥರದ್ದು ಏನೋ ಒಂದು ಬೇರೆ ಬಂತು ಅಂತಂತಂದರೆ ಭಾಳ ತುದಿಗಾಲಲ್ಲಿ ನಿಂತಿರ್ತೀನಿ. ನೀವೇ ನೋಡಿರ್ತೀರಿ ನನ್ನ ಜಯಲಲಿತಾ ಅನ್ನೋ ಒಂದು ಸಿನಿಮಾ, ಇಡೀ ಸಿನಿಮಾದ 80% ಒಂದು ಹುಡುಗಿಯಾಗಿ ಇರ್ತೀನಿ, ಒಂದು 20% ಅಷ್ಟೇ ನಾನು ಹುಡುಗ.
ಹ್ಞೂ ಹ್ಞೂ
80% ಆಫ್ the film ಹುಡುಗಿ ಥರ ಅಲ್ಲ, ಹುಡುಗಿನೇ ಹುಡುಗಿನೇ ಆಗಿರುವಂಥದ್ದು.
ಹ್ಞೂ.
ಸೊ ಈ ಎಕ್ಸ್ಟೆಂಟಿಗೆ ನಾನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ, ನನ್ನನ್ನು ನಾನು ಒಂದು ಪ್ರಯೋಗಕ್ಕೆ ಒಡ್ಕೊಳ್ಳಿಕ್ಕೆ ಭಾಳ ಕಾತುರನಾಗಿರ್ತೀನಿ. ನಾಳೆನೂ ಕೂಡ ಇನ್ನೊಂದು ಯಾವುದೋ ಈ ಥರದ್ದು ಏನೋ ಬಂತು ಅಂತಂದರೆ Sharan ಭಾಳ ಖುಷಿ ಖುಷಿಯಿಂದನೇ ಅದನ್ನು ತಗೊಳ್ತಾನೆ.
ಸರ್, ಈ ಸಿನಿಮಾದಲ್ಲಿ ಅದರಲ್ಲಿ ನೀವು ಎಂಡ್ ಕೊಟ್ಟಿದ್ದೀರಾ ಪಾರ್ಟ್ 1ನಲ್ಲಿ, ಪಾರ್ಟ್ 2 ಬಗ್ಗೆ ಅಂದರೆ ಹಂದಿ ಬರುತ್ತೆ, ಮತ್ತೆ ಮತ್ತಷ್ಟು ಪಾತ್ರಗಳು ಬರ್ತವೆ, ಮತ್ತು ಎಷ್ಟು ಮೈ ಜುಮ್ ಅನ್ನಿಸ್ತವೆ ಎಲ್ಲ ಸೀನ್ಗಳು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು, ಹ್ಞೂ,
ಸೊ ಗ್ರಾಫಿಕ್ಸ್ ಎಷ್ಟು ಇಂಪಾರ್ಟೆನ್ಸ್ ಇದೆ. ಈ ಸಿನಿಮಾ ಏನಾದರೂ ಪ್ಯಾನ್ ಇಂಡಿಯಾ ರೀಚ್ ಆಗುತ್ತಾ ಸೆಕೆಂಡ್ ಪಾರ್ಟ್ ಅಂತಂದರೆ? ಈ ರೀತಿ ದೃಶ್ಯಗಳಿರುತ್ತಲ್ಲ ನಮಗೆ ಮುಂಚೆ ಎಲ್ಲ, ಈಗ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಆ ಥರದ್ದು ಸಿನಿಮಾಗಳು ಬರುವಾಗ ಈ ಬಾಣ ಹೆಂಗೋಗುತ್ತೆ ಹಂಗೋಗುತ್ತೆ, ಅದರಲ್ಲಿ ಹಾವು ಮೂಡೋದು ಅವೆಲ್ಲ ಬಂದಾಗ ನಮಗೆ ಕ್ಯೂರಿಯಾಸಿಟಿ ನೋಡೋದಕ್ಕೆ ಜಾಸ್ತಿ ಇಷ್ಟ ಆಗ್ತಾಯಿತ್ತು.
correct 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 correct,
so ಈ ಇದರಲ್ಲೂ ಅದೇ ರೀತಿ ಸೀನ್ಗಳಿದೆ, ಹಂದಿ ಬರೋದು ಎಲ್ಲ.
ಖಂಡಿತ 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 ಖಂಡಿತ.
ಸೊ ಎಷ್ಟು ಮೈ ಜುಮ್ ಅನ್ಸೋ ಸೀನ್ಗಳಿದೆ?
ಅದು ಒಂದು ನೀವು ಅದನ್ನೇ ಹೇಳಿದಾಗೆ ಮಾಟ ಮಂತ್ರ ಅಂತಿದ್ದಂಗೆ ನೀವು ಆವಾಗಲೇ ಹೇಳಿದಾಗೆ ಒಂದು ಪ್ರಾಂತ್ಯಕ್ಕಿದು ಸೀಮಿತ ಅಲ್ಲ.
ಸೀಮಿತ ಅಲ್ಲ.
ಯಾಕೆ ಅಂತ ಕೇಳಿ, ಪ್ರತಿ ಸ್ಟೇಟಲ್ಲೂ ಕೂಡ ಈ ಥರದ್ದು ಒಂದು ಒಂದು ವಿದ್ಯೆ ಇದೆ. ಅಂದರೆ ಮೊದಲಿಂದನೂ ಇದೆ, ಇವಾಗಲೂ ಕೂಡ ಈ ಥರನೂ ಆಗತ್ತಾ ಅಂತೇನಿಲ್ಲ. ಸೊ ಅವೇರ್ ಅಂತೂ ಇದ್ದಾರೆ. ಸೊ ಹಾಗಾಗಿ ನೋಡಿ, ಇಲ್ಲಿ ನಾವು ಬಿಸ್ತಾ ಅಂತ ಒಂದು ಊರನ್ನ ಹೇಳ್ತೀವಿ ನಾವು. ಈ ಥರದ್ದು ಆ್ಯಕ್ಟಿವಿಟೀಸ್ಗೆ ಅದು ಒಂಥರ ಇದಂತೆ, ಸೆಂಟರ್ ಅಂತದು, ಅಲ್ಲೊಂಥರ ಇನ್ಸ್ಟಿಟ್ಯೂಟ್ ಅಂತ ಅದು.
ಸೆಂಟ್ರಲ್ ಕರ್ನಾಟಕದಲ್ಲಿ ಕೊಳ್ಳೇಗಾಲ ಇದ್ದಂಗೆ.
ಆ ಥರ ಅಲ್ಲಿ ಹಂಗಂತೆ. ಈ ಸಿನಿಮಾದಲ್ಲೂ ಕೂಡ ಹೇಳ್ತೀವಿ, ಇವರು ಯಾರು ಅಶುತೋಷ್ ರಾಣಾ ಅವರು ಬಿಸ್ತಾದಲ್ಲಿ ಅವರು ಗುರುಗಳಾಗಿರ್ತಾರೆ ಅಂತನ್ನುವಂಥದ್ದು. ಸೊ ಹೀಗಾಗಿ ಒಂದು ಹೊರಗೆ ಬೇರೆ ರಾಜ್ಯ, ಸೊ ಆ ರಾಜ್ಯದಲ್ಲೂ ಇದಿದೆ ಅಂತ ಆಯಿತು ತಾನೆ. ಸೊ ಹಾಗಾಗಿ ಕಾಂಟೆಂಟ್ ಬಂದು ಎಲ್ಲರಿಗೂ ಅರ್ಥವಾಗುವ ಕಾಂಟೆಂಟು. ಸೊ ಎಲ್ಲ ಕಡೆ ತಲುಪುವ ಮತ್ತು ಕನೆಕ್ಟ್ ಆಗುವಂಥ ಕಾಂಟೆಂಟ್ ಇದು. ಸೊ ಹೀಗಾಗಿ ನಾನು ಕೂಡ ಎಲ್ಲ ಕಡೆನೂ ತಲುಪಲಿ ಅಂತ ಅನ್ನುವಂಥದ್ದು ನನ್ನ ಆಸೆ.
ಫೈನಲಿ ಏನು?
22ನೇ ತಾರೀಕು, ಮಾರ್ಚ್ 22ನೇ ತಾರೀಕು ಅವತಾರ ಪುರುಷ ಭಾಗ 2 ನಿಮ್ಮನ್ನು ರಂಜಿಸೋದಕ್ಕೆ ಬರ್ತಾಯಿದ್ದೀವಿ. ಭಾಗ 1ರಲ್ಲಿ ನೀವು ಕೊಟ್ಟಂಥ, ನೀವು ತೋರಿಸಿದಂಥ ಪ್ರೀತಿ ಖಂಡಿತವಾಗ್ಲೂ ಈ ಎರಡರ ಮೇಲೆ ಇರುತ್ತೆ ಅನ್ನುವ ನಂಬಿಕೆ ಇರಲಿ ಅನ್ನುವ ಕೋರಿಕೆ. ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಆಶೀರ್ವಾದ ಭಾಗ 2 ಮೇಲೆ ಇರಲಿ. ಮಾರ್ಚ್ 22ನೇ ತಾರೀಕು ಥಿಯೇಟ್ರಲ್ಲಿ ಸಿಕ್ಕೋಣ. ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿ ಬನ್ನಿ. ನಾನು ಕೂಡ ಸಾಧ್ಯವಾದಷ್ಟು ಎಲ್ಲ ಥಿಯೇಟ್ರಿಗೂ ಕೂಡ ನಾನು ವಿಸಿಟ್ ಮಾಡ್ತೀನಿ. ನಿಮ್ಮನ್ನು ಥಿಯೇಟ್ರಲ್ಲಿ ಕಾಣುವಂಥ ಭಾಗ್ಯ ನಂದು ಆಗಲಿ. Thank you. March 22 ನಿಮ್ಮನ್ನು ಸಿಗ್ತೀನಿ. Thank you. ಹಾಂ, thank you.
Thank you, thank you so much, all the best. So ನೋಡಿದ್ರಲ್ಲ, ಕಾಮಿಡಿ ಕಿಂಗ್ Sharan ಅವರನ್ನು ಸಾಕಷ್ಟು ಅವತಾರಗಳಲ್ಲಿ ನೋಡಿರ್ತೀರ. ಈಗ ಹೊಸ ಅವತಾರದಲ್ಲಿ ನೋಡಬೇಕು ಅಂದರೆ ಮಾರ್ಚ್ 22 ಹೋಗಿ ಮಿಸ್ ಮಾಡದೆ Avathara Purusha2 ಪಾರ್ಟ್ 2 ನೋಡಿ. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.